Hi guys, welcome to Thanuja creation. ಇವತ್ತು ನಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬ ಸ್ಟಾರ್ಟ್ ಆಗಿದೆ. ಹಾಗೆ ನಮ್ಮ ಮನೆಯಲ್ಲೂ ಸ್ಟಾರ್ಟ್ ಆಗಿದೆ. ಬನ್ನಿ ಯಾವ ಥರ ಅಂತ ನೋಡೋಣ.
ನೋಡಿ ಫ್ರೆಂಡ್ಸ್, ನೈಟೇ ಸ್ಯಾರಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಸ್ಯಾರಿ ಕಲರ್ ಬಂದು ಗೋಲ್ಡು ಮೆರೂನ್ ಕಲರು. ಬೆಳಿಗ್ಗೆ ಆಗಲ್ಲ ಅಂತೇಳ್ಬಿಟ್ಟು ಹೀಗೆ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಬನ್ನಿ ಯಾವ ಥರ ನಾನು ರೆಡಿ ಮಾಡ್ತೀನಿ ಅಂತ ಫಸ್ಟು ಸ್ಟಾರ್ಟಿಂಗಿಂದ ಕುಚ್ಚು ಹಾಕಬೇಕು. ಮಧ್ಯದಲ್ಲಿ ಸೇಫ್ಟಿ ಪಿನ್ ಆಗಲಿ ಇಲ್ಲ ಅಂದರೆ ಗುಂಪಿನ ಆದರೂ ಹಾಕೋಬೋದು. ಇದೇ ಥರ ಹಾಕ್ಕಂತ ಹೋಗೋಣ. ಈ ಥರ ಎಲ್ಲ ನೆರಿಗೆ ಆಯಿತು. ಈಗ ಸೆರಗು ಮಾಡೋಣ. ಇದೇ ಸೇಮ್ ಅದೇ ಥರನೇ ಚಿಕ್ಕ ಚಿಕ್ಕದಾಗಿ ಹಾಕಬೇಕು. ಸ್ಯಾರಿ ಇನ್ನು ರೆಡಿ ಆಯಿತು. ಬೆಳಗ್ಗೆ ಯಾವ ಥರ ಅಲಂಕಾರ ಮಾಡುವುದಂತ ನೋಡೋಣ.
ಫಸ್ಟ್ ಈ ಥರ ರೊಟ್ಟು ತಗೊಂಡು ಚಂದ್ರ ಆಕಾರದಲ್ಲಿ ಮಾರ್ಕ್ ಮಾಡ್ಕೊಂಡು ಈ ಥರ ಕಟ್ ಮಾಡಿಕೊಂಡು ಈಗ ಎರಡು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಫೆವಿಕ್ವಿಕ್ ತಗೊಂಡು ಅಂಟಿಸ್ಕೋಬೇಕು ಎರಡು. ಈಗ ಜಾಯಿಂಟ್ ಮಾಡಿದ್ದೆಲ್ಲ ಅದು ಹಾರಿದೆ. ಈಗ A4 sheet ತಗೊಂಡು ಫುಲ್ ಕವರ್ ಮಾಡಬೇಕೀಗ.
ಇದು ಈಗ ಫುಲ್ ಕವರ್ ಆಗಿದೆ. ಇದು ಯಾವ ಥರ ಅಲಂಕಾರ ಮಾಡೋದಂತ ನೋಡೋಣ. ಅಂಟಿಸ್ಕೊಂಡು ಈ ಥರ ಎಲ್ಲ ಹಚ್ಕೊಂತ ಹೋಗ್ಬೇಕು. ಈ ಥರ ಡಬಲ್ ಸ್ಟಿಕ್ಕರನ್ನು ಹೊಡಿಬೋದು. ಸ್ಟಿಕ್ಕರ್ ಅಂಟಿಸ್ಕೊಳ್ಳೋದು, ಒಂದು ಫ್ಲವರ್ ಇಡೋದು. ಇದೇ ಥರ ಎಲ್ಲ ಇಟ್ಕೊಂತ ಹೋಗೋಣ. ನೋಡಿ, ಈ ಥರ ಫುಲ್ ಕವರ್ ಆಗಿದೆ. ಸೇಮ್ ಇದು ಹೆಂಗೈತೆ ಹಂಗೆ ಬಿಟ್ಬಿಡು. ಅಕ್ಕುಲ್, ಏನು ಮಾಡ್ತಾ ಇದ್ದೀ?
ನಾನು ಕಲರ್ ಹಾಕ್ತಾಯಿದ್ದೀನಿ, ನಿನಗೆ ಹೆಲ್ಪ್ ಮಾಡ್ತೀನಿ.
ಹೌದಾ? ನಾನು ರಂಗೋಲಿ ಖಾಲಿ ಆಗಿದೆ ಅಂತ ಒಳಗಡೆ ಹೋದೆ ಫ್ರೆಂಡ್ಸ್. ಇವು ಕಲರ್ ಹಾಕ್ತಾ ಇದ್ದಾರೆ ಇಲ್ಲಿ. ನೋಡಿ, ಇಷ್ಟೆಲ್ಲ ರೆಡಿ ಆಗಿದೆ. ದೇವಿನ ಕೂರ್ಸಕ್ಕಾಗಿ ಕೆಳಗಡೆ ರೆಡಿ ಮಾಡಬೇಕು.
ಏನು ಬಿಟ್ಟು ಅದು?
ಪಟಾಕಿ.
ಏನು ಅಷ್ಟು ದೊಡ್ಡದು?
Family pack.
ಅಲ್ಲೇ ಓಪನ್ ಕೂಡ ಮಾಡ್ದಂಗಿದೆ.
ನೋಡ್ಕೊಂಡ್ ಬರಕ ತೆಗ್ದಿದ್ದೆ.
ಹೌದಾ? ನೋಡೋಣ ಬಾ.
ಫ್ರೆಂಡ್ಸ್, ಫೈನಲ್ ಲುಕ್ಕು. ಈ ವಿಡಿಯೋ ಎಂಡ್ ಮಾಡ್ತಾ ನಿಮ್ಮೆಲ್ಲರಿಗೂ ಲಕ್ಷ್ಮಿಯ ಆಶೀರ್ವಾದ ಇರಲಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Okay, bye friends.